ಕಾಳಗಿ ತಾಲೂಕಿನ ratkal ಗ್ರಾಮದಲ್ಲಿ ಬೇಸಿಗೆ ಬಂದರೆ ಆಯಿತು, ಕುಡಿಯಲು ನೀರಿನ ಸಮಸ್ಯೆ ಉದ್ಭವವಾಗುತ್ತದೆ. ಜಾನುವಾರುಗಳಿಗೆ ಕುಡಿಯಲು ನೀರಿಲ್ಲ. ಇದರ ಬಗ್ಗೆ ಹಲವು ಬಾರಿ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳಿಗೆ ಮನವಿ ಮಾಡಿದರೂ ಯಾವುದೇ ಕ್ರಮ ಕೈಗೊಂಡಿಲ್ಲ ಎಂದು ಗ್ರಾಮಸ್ಥರು ಆರೋಪಿಸಿದ್ದಾರೆ. ಕಾಳಗಿ ತಾಲೂಕು ಪಂಚಾಯತ್ ಅಧಿಕಾರಿಗಳ ಗಮನಕ್ಕೆ ತಂದರೂ ಯಾವುದೇ ಕ್ರಮ ತೆಗೆದುಕೊಂಡಿಲ್ಲ. ಜೆಜೆಎಂ ಕೆಲಸ ಮಾಡುವುದಾಗಿ ಹೇಳಿ ನೀರು ಬರುವ ನೀರಿನ ಪೈಪ್ಲೈನ್ ತೆಗೆದುಹಾಕಲಾಗಿದೆ. ವರ್ಷಗಳೇ ಕಳೆದರೂ ಕೆಲಸ ಅರ್ಧಕ್ಕೆ ನಿಂತಿದೆ. ಬರುವ ನೀರು ಕೂಡ ಬರ್ತಾ ಇಲ್ಲ ಎಂದು ratkal ಗ್ರಾಮಸ್ಥರು ಆರೋಪಿಸಿದರು. ಈ ಸಂದರ್ಭದಲ್ಲಿ ವೀರಣ್ಣ ಗಂಗಾಣಿ, ಮಹಿಳೆಯರು ಸೇರಿದಂತೆ ಗ್ರಾಮಸ್ಥರು ಉಪಸ್ಥಿತರಿದ್ದರು. Shrishail Tegaltippi, ONSPOT NEWS, Kalagi.
ನೋಡಿ ಹೋಗ್ತಾರ, ಪೈಪ್ ಅದು ಮಾಡ್ತೀನಿ, ಇದು ವಾಲ್ ಮಾಡ್ತೀನಿ, ಏನು ಮಾಡೋದಿಲ್ಲ. ಬರೋದು ಅನ್ಕಿ ನೋಡ್ಕೇಸ್ ಹೋಗ್ತಾರೆ, ಯಾರು ಏನು ಕೆಲಸ ಮಾಡಲ್ಲ. ಇದು ನೀರಿನ ಸಮಸ್ಯೆ ಹಾಲು ಮಾಡೋಕ್ರಿ. ಯಾವಾಗ ವಾದರ್ಸ್ ರಂಜಾನ್ ಹಬ್ಬಲಿಂದ ಮತ್ತೆ ತಿರುಗಿ ರಂಜಾನ್ ಹಬ್ಬ ಏನು ಕೆಲಸ ಮಾಡೋದಿಲ್ಲ. ಬರೋದು ಅದು ಮಾಡ್ತೀನಿ ಇದು ಮಾಡ್ತೀನಿ ಅಂತ ಹೇಳಿ ಹೋಗೋದು, ಆಶ್ವಾಸನೆ ಕೊಡ್ತೀನಿ, ಕೆಲಸ ಮಾಡೋದಿಲ್ಲ. ಮತ್ತೆ ನೀವು ಮಾಡೋದು ಯಾವಾಗ್ರಿ? ಇಲ್ಲಾಂದ್ರೆ ನಿಮ್ ಪೈಪ್ ಲೈನ್ ಕಿತ್ಕೊಂಡು ಹೋಗ್ರಿ, ಎಲ್ಲಿಗಾರ ಹೋತೆ, ಯಾಕಂದ್ರ ಊರ್ ಬಿಟ್ಟು ಹೋಗ್ತೇವೆ.
ಮತ್ತೇನದ?
ನೀರೇ ಇಲ್ಲ ಅಂದ್ಮೇಲೆ ಏನು ಉಪಜೀವನ ಮಾಡ್ಬೇಕು ಇಲ್ಲಿ?
ಒಂದು ಈ ಊರಿಗೆ ಹಳ್ಳನೂ ಇಲ್ಲ.
एक टाकी नहीं, एक बावड़ी नहीं हमारे
नहीं, टाकी बिठा दो हमना।
नल्ला पानी टाकी बिठा ना सरकारी नल है ना कुछ है हमारे, क्या करना हमें?
ಏನಿಲ್ಲ, ಪೈಪ್ ಲೈನ್ ಪ್ರಾಬ್ಲಮ್ ಒಟ್ಟ ಬೈಯರ್ಸದ ಒಂದು 10 ಸರ್ತಿ ಹೋಗಿದ್ದೇವೆ, ಬೈಯರ್ಸಲ್ ಆಗ್ಯಾರ ಪಂಚಾಯತ್ದವರು. ಇದು ಅವ ಯಾವ ಟೆಂಡ್ರ್ ಹಿಡ್ದನ, ಅವ ಜಯದನ ಬಂದ್ ಕೇಸ್ ಪೈಪ್ ವಾಪಸ್ ಹೋಗ್ಲಕ್ಕ ನಮಗೆ ಮೊದಲಿನ ಕಲೆಕ್ಷನ್.
ಆಯ್ತು, ಒಟ್ಟೆ ಮಾಡ್ಬೇಕು.
ಯಾವ ಊರ್ರಿ ಇದು?
ratkal ಮಾತಾಡೋದು, ratkal.
ಕಲಬುರಗಿಯ ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಕಲ್ಯಾಣ ಕರ್ನಾಟಕ ಭಾಗದ ಪ್ರಸಿದ್ಧ ಆಸ್ಪತ್ರೆಗಳಲ್ಲಿ ಒಂದಾಗಿದೆ. ಡಾಕ್ಟರ್ ಫಾರೂಕ್ ಮಣ್ಣೂರು ಸಾರಥ್ಯದಲ್ಲಿ ಅತ್ಯಂತ ಅನುಭವಿ ವೈದ್ಯರಿಂದ ಉತ್ತಮ ಚಿಕಿತ್ಸೆ ನೀಡಲಾಗುತ್ತಿದೆ. ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಸಿಗುವ ಚಿಕಿತ್ಸೆಗಳು: general surgery, laparoscopy surgery, neuro surgery, orthopaedic surgery, plastic surgery, gastro surgery, onco surgery, gynaecology surgery, general medicine, paediatric, neuro surgery, cardiology, haematology, endocrinology, ENT ಮತ್ತು ophthal, general physician, gynaecology, paediatric, family medicine, urology, nephrology, radiology, dialysis, advance ICU ಮತ್ತು ಅಡ್ವಾನ್ಸ್ ಓಟಿ ಸೆಟಪ್, ಅತ್ಯಾಧುನಿಕ ಸೌಲಭ್ಯವುಳ್ಳ ಕ್ಯಾಸುಲ್ಟಿ, ದಿನದ 24 ಗಂಟೆ ಎಮರ್ಜೆನ್ಸಿ ಟ್ರಾಮಾ ಸೆಂಟರ್. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ: ಬಾರಾ ಹಿಲ್ಸ್ ಸರ್ಕಲ್, ರಿಂಗ್ ರಸ್ತೆ, ಕಲಬುರಗಿ. Phone number 9538786108.